ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸು, ಮೀಟ್ರ್ ಬಡ್ಡಿ, ಡ್ರಗ್ಸು ಇವೆಲ್ಲ ಒಂದಕ್ಕೊಂದು, ಆಮೇಲೆ ಇಸ್ಪೀಟು, ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್ ಇರುವಂಥ ವ್ಯವಹಾರಗಳು. ಈಗ ಇಸ್ಪೀಟ್ ಆಡೋಕೆ ಇಲ್ಲಿಗಲ್ ಆಗಿ ಇಸ್ಪೀಟ್ ಆಡಕ್ಕೆ ಕೊಡ್ತಾರೆ. ಅಲ್ಲಿ ಇಸ್ಪೀಟ್ ಆಡೋಕೆ ಕುಂತಾಗ ಇಲ್ಲಿಗಲ್ ಆಗಿ ಅವ್ರಿಗೆ ದುಡ್ಡು ಕಡಿಮೆ ಬೀಳ್ತೈತಿ. ಅವಾಗಿಂದ ಅವಾಗ ಹೊರಗೆ ಎಲ್ಲೋ ಕಡೆ ಬಡ್ಡಿದ ಮೀಟ್ರ್ ಬಡ್ಡಿ ಒಳಗೆ ಬಡ್ಡಿ ತೊಗೊತಾರೆ, ಅಥವಾ ಅದನ್ನು ತೀರ್ಸಾಕಂತೇಳಿ ಮತ್ತು ಮೈಕ್ರೋ ಫೈನಾನ್ಸ್ ತೊಗೊಳ್ತಾರೆ. ಈ ರೀತಿ ಇದನ್ನು ಮಾಡೋಕ್ಕಾಗಲಿಲ್ಲ ಅಂತೇಳಿ ಕ್ರೈಮ್ ಶುರು ಮಾಡ್ತಾರೆ. ಇವನ್ನ ಮೀಟೌಟ್ ಮಾಡೋಕೆ ಡ್ರಗ್ಸ್ ಡೀಲಿಂಗ್ ಶುರು ಮಾಡ್ತಾರೆ. ಇದರಲ್ಲಿ ಹೆಚ್ಚು ದುಡ್ಡು ಬರ್ತೈತಿ, ಹಾಗಾಗಿ ಅದನ್ನು ಒಯ್ದು ನಾವು ತೀರಿಸ್ಬೋದು, ನಾವು ಬಡ್ಡಿ ಅಂತ ತೀರಿಸೋದು, ಡ್ರಗ್ ಡೀಲಿಂಗ್ ಶುರು ಮಾಡ್ತಾರೆ. ಅದೇ ರೀತಿ ಸಣ್ಣ ಪ್ರಮಾಣದಲ್ಲಿ ಡ್ರಗ್ಸ್ ತೊಗೊಳಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ದುಡ್ಡು ಸಾಲಿಲ್ಲ ಅಂಥೇಳಿ ತಾವ ಪ್ರೊಫೆಷ್ನಲ್ ಡ್ರಗ್ ಡೀಲರ್ಸ್ ಹಾಕಾರ. ಇದೆಲ್ಲದು ಐತಲ್ಲ, ಕಾನೂನು ವ್ಯವಸ್ಥೆ ಕುಂಠಿತ ಆದಾಗ ಇವೆಲ್ಲ ಹೆಚ್ಚು ಪ್ರಮಾಣದಲ್ಲಿ ಆಗ್ತಾವೆ. ಇವತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಪ್ರತಿಯೊಬ್ಬ ಟೌನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಇರಲಿ, PSI ಇರಲಿ, ACP ಇರಲಿ, SP ಇರಲಿ, ಇವರಿಗೆಲ್ಲ ನೀವು ಕೋಟಿಗಟ್ಟಲೆ ದುಡ್ಡು ತೊಗೊಂಡು ಟ್ರಾನ್ಸ್ಫರ್ ಮಾಡಿರ್ತಾರೆ. ಅವರು ದುಡ್ಡು ಎಲ್ಲಿಂದ ವಸೂಲು ಮಾಡಬೇಕು? ಅವ್ರ ದುಡ್ಡು ಇಂಥ ಕಳ್ಳಕೌಕರು, ಪ್ರಾಸ್ಟಿಟ್ಯೂಟ್ಸ್ಗೂ, ಡ್ರಗ್ಸ್ ದಂಧೆ ಮಾಡೋರು, ಇಸ್ಪೀಟ್ ದಂಧೆ ಮಾಡೋರು, ಇಂಥವ್ರ ಕಡೆಯಿಂದ, ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಇಂಥವ್ರ ಕಡೆಯಿಂದ ರೊಕ್ಕ ಎಬ್ಸ ಶುರು ಮಾಡ್ತಾರೆ. ಇವ್ರು ರೊಕ್ಕ ಎಬ್ಸ ಶುರು ಮಾಡಿದ್ರೆ ಅವ್ರ ಕೆಳಗಿನವ್ರಿಗೆ ಹಲ್ಲು ಹತ್ತೈತಿ. ಅವ್ರೈತಲ್ಲ 5%, 10%, 4% ಈ ರೀತಿ ಬಡ್ಡಿ ಹಾಕಿ ಜನರಿಂದ ಹರಾಸ್ಮೆಂಟ್ ಮಾಡೋಕೆ ಶುರು ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಹೋದ್ರೆ ಅವ್ರಿಗೆ ಪೊಲೀಸ್ ಸ್ಟೇಷನ್ದಾಗ ಅವರಿಗೆ ಸಿಗಬೇಕಾದ ರಕ್ಷಣೆ ಸಿಗೋದಿಲ್ಲ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಮೂಲಕ ಪೊಲೀಸ್ ಸ್ಟೇಷನಿಗೆ ಅಧಿಕಾರಿಗಳನ್ನ ನೀವೇನು ತೊಗೊಂಬರತ್ತೀರಿ, ಅದು ಮೂಲ ಕಾರಣ ಐತಿ. ಇವತ್ತು ಮುಖ್ಯಮಂತ್ರಿಗಳು ವಿಧಾನಸೌಧದಾಗ ಕುತ್ಕೊಂಡು ಕೇವಲ ಮೀಟಿಂಗ್ ಕಂಡಕ್ಟ್ ಮಾಡಿದ್ರೆ ಇದಕ್ಕೆ ಸೊಲ್ಯೂಷನ್ ಸಿಗೋದಿಲ್ಲ. ಇದಕ್ಕೆ ಮೂಲ ಸೊಲ್ಯೂಷನ್, ಮೂಲ ಪ್ರಾಬ್ಲಮ್ ಏನೈತಿ, ಮೂಲ ಕಾರಣ ಏನೈತಿ, ಅದಕ್ಕೆ ಅದನ್ನು ನಿಲ್ಲಿಸ್ಬೇಕು. ತಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ, ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಸಿದಾರ, ಅದಕ್ಕೆ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚಾಗತ್ತಾವ.
ಸರ್, ರಾಜ್ಯದಲ್ಲಿ ಏನಾಗ್ತಿದೆ ಸರ್? ಒಂದ್ ಕಡೆ ಹಗಲು ದರೋಡೆ ಆಗ್ತದೆ, ಬ್ಯಾಂಕ್ ದರೋಡೆಗಳಾಗ್ತದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದೆ ಅಂತೀರಿ ಸರ್?
ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಹದಗೆಟ್ಟಿ ಹೋಗೈತಿ ರಾಜ್ಯದಾಗ. ದಿನಾನು ನೀವು ಇಲ್ಲೇ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗ ನೋಡ್ರಿ, ಪ್ರತಿಯೊಂದು ಪೊಲೀಸ್ ಸ್ಟೇಷನ್ದಾಗ ನೈವಿಂಗ್ ಆಗತ್ತಾವ, ಚಾಕು ಚೂರಿ ಏನ ಅಡ್ಡಾಡತ್ತಾವ. ಎಲ್ಲಿಂದ ಅಡ್ಡಾಡತ್ತಾವ ಇವು? ಆ ಹಾಡೋ ಹಗಲಿ ಎಲ್ಲ ಕಡೆ ಕಾಲೇಜ್ದಾಗ, ಶಾಲೆ ಕಾಲೇಜ್ ಸುತ್ತಮುತ್ತಲ ಡ್ರಗ್ಸ್ ಇವತ್ತು ಸಪ್ಲೈ ಆಗತ್ತೈತಿ. ಆ ಡ್ರಗ್ಸ್ ತೊಗೊಂಡವ್ರಿಗೆ ಅವ್ರಿಗೆ ಮನೆ ಮೇಲೆ ತಮ್ಮ ಮನ್ಸಿನ ಮೇಲೆ ಕಂಟ್ರೋಲೇ ಇರೋದಿಲ್ಲ. ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ. ಅದ ಇದು ಹೇಳಿದ್ವಲ್ಲ, ಇದೆಲ್ಲದು ಕಾನೂನು ವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ.
ಆತ್ಮಹತ್ಯೆ ಹೆಚ್ಚಾಗಿದೆ ಸರ್, ಮೈಕ್ರೋ ಫೈನಾನ್ಸ್.
ಮೈಕ್ರೋ ಹೆಚ್ಚಾಗಿದೆ.
ಬಲಿಯಾಗೋರ್ ಸಂಖ್ಯೆ ಜಾಸ್ತಿ ಆಗ್ತದೆ.
ಊರು ಬಿಡ್ತಾ ಇದ್ದಾರೆ ಸರ್.
ಊರು ಬಿಡತ್ತಾರ, ಮನೆ ತಾಯಿ, ಹೌದು, ತಾಯಿಯನ್ನು ಕೂಡ CM ಅವ್ರಿಗೆ
ತಾಳಿಯನ್ನು ಸಿಎಂ ಕಳಿಸ್ಯಾರ ಸರ್.
ಸೇಮ್
ಕಳಿಸಿದ್ದಾರೆ. ಯಾಕಂತಂದ್ರೆ ಪೊಲೀಸ್ ಸ್ಟೇಷನ್ದಾಗ ರಕ್ಷಣೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ. ಯಾಕಂದ್ರೆ ಹರಾಸ್ಮೆಂಟ್ ಹೆಚ್ಚಾದಾಗ ಊರು ಬಿಡ್ತಾರೆ, ಸುಸೈಡು ಮಾಡ್ಕೊತಾರೆ, ತಮ್ಮ ಹೆಂಡತಿಯರಿಗೆ ಮಾರುವಂಥ ಪರಿಸ್ಥಿತಿನೂ ಈ ಸರ್ಕಾರ ತೊಗೊಂಬಂದೈತಿ.
ಯಾಕೆ ಸರ್ ಸರ್ಕಾರ ಈ ವಿಚಾರದಲ್ಲಿ ಯಾಕೆ ಹಿಂದೇಟ್ ಆಗ್ತಾ ಇದೆ ಸರ್? ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತಾ.
ಹಿಂದೇಟಿಲ್ರಿ, ಅವ್ರದ್ದು ಪ್ರಿಯಾರಿಟಿ ಐತಲ್ಲ, ಕೇವಲ ದುಡ್ಡು ಮಾಡೋದು, ಭ್ರಷ್ಟಾಚಾರ ಮಾಡೋದು ಅವ್ರದ್ದು ಪ್ರಿಯಾರಿಟಿ ಐತೆ. ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ಪ್ರಿಯಾರಿಟಿ ಇಲ್ಲ.
Sir, Mysuru palace
Mysuru palace ನೋಡ್ರಿ, ನಾವೆಲ್ಲರಿಗೂ ಗೊತ್ತೈತಿ. ನಮ್ಮ ಅಖಂಡ ಕರ್ನಾಟಕ, ನಾ ಹಿಂದೆ ವಿಧಾನಸೌಧದಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ. ಅಖಂಡ ಕರ್ನಾಟಕ ನಾವು ಆಗ್ಬೇಕಾರೆ ನಮ್ದೆಲ್ಲರದು ಕನಸು ಏನಿತ್ತಂದ್ರೆ, ಮೈಸೂರು ಸಂಸ್ಥಾನದಲ್ಲಿ ಅಲ್ಲಿ ಹೆಂಗೆ ಅಭಿವೃದ್ಧಿ ಆಗೈತಿ, ಮೈಸೂರು ಮಹಾರಾಜರು ಒಬ್ಬರಾದ್ಮೇಲೆ ಇನ್ನೊಬ್ಬರು ಯಾವ ರೀತಿ ಆ ಭಾಗವನ್ನು ಅಭಿವೃದ್ಧಿ ಪಡಿಸಿದಾರೆ, ಅದೇ ರೀತಿ ನಮ್ಮ ಭಾಗ ಕೂಡ ಅಭಿವೃದ್ಧಿ ಆಗಲಿ ಅಂತ ನಾವೆಲ್ಲರೂ ಕನಸು ಇಟ್ಕೊಂಡು ನಾವು ಅಖಂಡ ಕರ್ನಾಟಕಕ್ಕಾಗಿ ಈ ಭಾಗದವರು ಎಲ್ಲರೂ ಕೂಡಿ ಹೋರಾಟ ಮಾಡಿ ಅಖಂಡ ಕರ್ನಾಟಕ ಆಯಿತು. ಅಂದ್ರೆ ಮಹಾರಾಜರ ಕಾಂಟ್ರಿಬ್ಯೂಷನ್ನು ಅಷ್ಟು ದೊಡ್ಡ ಪ್ರಮಾಣದ ಕಾಂಟ್ರಿಬ್ಯೂಷನ್. ಮೈಸೂರು ಮಹಾರಾಜರ ಕಾಲದಲ್ಲಿ ಮೈಸೂರದಲ್ಲಿ ಶಿರಾದಲ್ಲಿ ಪವರ್ ಪ್ರಾಜೆಕ್ಟ್ ಶುರುವಾಯಿತು. ಮೂಡಾ ಏನು ಇವತ್ತೈತಿ, MUDA Mysuru urban development authority ಮಾಡಿ ಮೈಸೂರನ್ನು ಸುಂದರವಾಗಿ ನಗರ ಮಾಡಿದವರು ಮೈಸೂರು ಮಹಾರಾಜರು. ಕೃಷ್ಣರಾಜ ಸಾಗರ ಡ್ಯಾಮನ್ನು ಮಾಡಿ ಎಲ್ಲರಿಗೂ ನೀರಾವರಿ ಕೊಟ್ಟವರು ಮೈಸೂರು ಮಹಾರಾಜರು. ಅವ್ರ ಸಮಯದಲ್ಲಿ MSIL ಶುರು ಆಯ್ತು. ಮೈಸೂರು ಸ್ಯಾಂಡಲ್ದ ಸೋಪನ್ನು ಮಾಡಿ ಅದನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡಿದರು. ಮೈಸೂರಿನ ಸ್ಯಾಂಡಲ್ ಅಂದ್ರೆ ಗಂಧದ ಎಣ್ಣೆಯನ್ನು ಮಾರುವಂಥ ಕೆಲಸ ಫ್ಯಾಕ್ಟ್ರಿಯನ್ನು ಹಾಕಿದರು, ಸ್ಟೀಲ್ ಫ್ಯಾಕ್ಟ್ರಿ ಹಾಕಿದರು, ಪೇಪರ್ ಫ್ಯಾಕ್ಟ್ರಿ ಹಾಕಿದರು. ಈ ರೀತಿ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಒಂದು ಎರಡು ಅಲ್ಲ. ಆ ಮೈಸೂರು ಮಹಾರಾಜರಿದ್ದಾಗ ಏನಿತ್ತು, ಮೈಸೂರು ಇಡೀ ರಾಜ್ಯನ ಮಹಾರಾಜರಿಗಿತ್ತು. ಆದ್ರೆ ಮಹಾರಾಜರ ಕಾಲ ಹೋಗಿ ಪ್ರಜಾಪ್ರಭುತ್ವ ಬಂದಾಗ ಆ ಮಹಾರಾಜರಿಗೆ ನಾವು ಏನಂತಂದಿವಿ, ನೀವು ಇರುವಂಥ ಮನೆಗಳೇನದಾವಲ್ಲ ಆ ಮನೆಗಳನ್ನು ನಿಮಗೆ ಕೊಡ್ತೇವೆ, ಉಳ್ಕಿದ್ದೆಲ್ಲ ಸರ್ಕಾರಕ್ಕೆ ತೊಗೊತೇವೆ ಅಂತ. ಆ ಮೈಸೂರು ಮಹಾರಾಜರ ಮನೆ ದೊಡ್ಡ ಮನೆ ಇತ್ತು ಪಾಪ. ಮೈಸೂರಾಗ ಒಂದು ಮನೆ, ಬೆಂಗಳೂರಾಗ ಒಂದು ಮನೆ. ಬೆಂಗಳೂರಾಗಿದ್ದಿದ್ದು ಮೈಸೂರು ಮಹಾರಾಜರ ಮನೆಯನ್ನು ನೀವು ಇವತ್ತು ಲೂಟಿ ಹೊಡ್ಯಾಕೆ ನಿಂತೀರಿ ಅಂತಂದರೆ ನಿಮಗೆ ನಾಚಿಕೆದು ಬರೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ನಾ ಕೇಳಕ್ಕೆ ಇಚ್ಛೆ ಬರ್ತೀನಿ, ನೀವು ದ್ವೇಷದ ರಾಜಕಾರಣ ಮಾಡಿರಿ. ಈ ರೀತಿಯ ದ್ವೇಷದ ಯಾಕೆ ಮೈಸೂರು ಮಹಾರಾಜರ ಮೇಲೆ? ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡ ನಾಡಿಗೆ ಅಪಾರ ಕೊಡುಗೆಯನ್ನು ಕೊಟ್ಟಂಥ ಮೈಸೂರು ಮಹಾರಾಜರ ಕುಟುಂಬದ ಮೇಲೆ ಈ ರೀತಿಯ ದ್ವೇಷ ನೀವು ಯಾಕೆ ಸಾಧಿಸ್ತೀರಿ? ಅಲ್ಲಿಕೋ ಮೈಸೂರು ಮಹಾರಾಜರ ಜಾಗ ನೀವು ತೊಗೊಂತೀರಂತ ಪ್ಯಾಲೇಸ್ದಾಗ ತೊಗೊಂತೀರಂದ್ರೆ ನೀವೇನು ಸರ್ಕಾರ ಏನು ದುಡ್ಡೇನು ಕೊಡಬೇಕಾಗಿಲ್ಲ. TDR ಐತಿ. TDR ಅಂತಂದ್ರೆ ಏನು, ಅದ್ರ ಲಾಂಗ್ ಫಾರ್ಮ್ ಏನು? Transfer of developmental rights. ಈಗ ಐತಲ್ಲ, ಅವ್ರದ್ದು ಸುಮಾರು ನೀವು ಒಂದು ಎಕರೆಗಟ್ಟಲೆ ಜಾಗ ತೊಗೊಂತೀರಂದ್ರೆ ಆ ಎಕರೆಗೆ ಎಷ್ಟು ವ್ಯಾಲ್ಯೂ ಇರ್ತೈತಿ ಅಷ್ಟು ಜಾಗ ಐತಲ್ಲ, ಅವರು ಬೇರೆಯವ್ರಿಗೆ ಡೆವಲಪ್ಮೆಂಟ್ ಮಾಡೋರಿಗೆ ಒಂದು 5 ಗುಂಟೆ ಜಾಗ ಇತ್ತಂದ್ರೆ, 5 ಗುಂಟೆ ಜಾಗ ಇದ್ದರೆ ಅವ್ರಿಗೆ 10,000 ಸ್ಕ್ವೇರ್ ಫೀಟ್ ಮನೆ ಕಟ್ಟಾಕಂತ ಅಲೌಡ್ ಇರ್ತೈತಿ. ಅವ್ರು 12,000 ಕಟ್ಬೇಕಂತಂದ್ರೆ ಇನ್ನು 2,000 ಐತಲ್ಲ, ಇಂಥ TDRದಿಂದ ದುಡ್ಡು ಕೊಟ್ಟು ಅವ್ರು ಖರೀದಿ ಮಾಡ್ಕೋಬೇಕು. ಸರ್ಕಾರ ಏನದಕ್ಕೆ ದುಡ್ಡು ಕೊಡೋದು ಬೇಕಾಗಿಲ್ಲ. ಹಿಂದೆ ಇದೇ ಸಿದ್ದರಾಮಯ್ಯನವರು ಈ ಬೆಂಗಳೂರು ಪ್ಯಾಲೇಸನ್ನು ಮುಟ್ಟುಗೋಲು ಹಾಕಬೇಕಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದರು. ಸುಪ್ರೀಂ ಕೋರ್ಟ್ದಾಗ ಅದು ಊರ್ಜಿತ ಆಗಿಲ್ಲ, ಅದಿನ್ನೂ ನಡೆದೈತಿ. ಅದ್ರ ಮೇಲೆ ಈಗ TDR issue ಬಂದಾಗ ಅದರಲ್ಲಿ ಕೂಡ ಈ ರೀತಿಯ ಸುಗ್ರೀವಾಜ್ಞೆ ಮಾಡುವಂಥ ಕೆಟ್ಟ ಕೆಲಸ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ನಾ ಹೇಳ್ತಾ ಇದ್ದೇನೆ, ಇದು ನೀವು ನಿಮ್ಮನ್ನ ಜನ ಆಯ್ತಲ್ಲ, ನೀವು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಿಮ್ಮನ್ನ ನೆನ್ಪಿಟ್ಕೋಬೇಕು ಮುಂದಿನ ದಿನದಲ್ಲಿ. ಮೈಸೂರು ಮಹಾರಾಜರಿಗೆ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಅಪಾರ ಕೊಡುಗೆ ಕೊಟ್ಟಂಥ ಮೈಸೂರು ಸಂಸ್ಥಾನಕ್ಕೆ, ಮೈಸೂರು ಮಹಾರಾಜರ ಕುಟುಂಬಕ್ಕೆ ಅನ್ಯಾಯ ಮಾಡುವಂಥ ಕೆಲಸ ಮಾಡಬೇಡ್ರಿ.